ಹಾಯ್ ವೀಕ್ಷಕರೇ, welcome to Pavithra Paka Shale. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಮೊಳಕೆ ಕಾಳು ಸಾಂಬಾರು ಮಾಡೋಣ. ಕಡಲೆಕಾಳು, ಹೆಸರುಕಾಳು, ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ. ಯಾವ ರೀತಿ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ ನಾನು. ಇವಾಗ ಕಡಲೆಕಾಳನ್ನೂ ಹೆಸರುಕಾಳು ಮೊಳಕೆ ಕಟ್ಟಿದ್ದೆ ರಾತ್ರಿ, ಸೊ ಸ್ವಲ್ಪ ಮೊಳಕೆ ಬಂದಿದೆ. ಈಗ ಎರಡು ಆಲೂಗಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆ ಏನೇನು ಬೇಕಂತ ಅಂದರೆ ಕಾಯಿ, ಎರಡು ಟೊಮೊಟೊ, ಎರಡು ಈರುಳ್ಳಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಆಮೇಲೆ ಶುಂಠಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇವಾಗ ಎಲ್ಲ ಹಾಕ್ಕೊತಾ ಇದ್ದೀನಿ. ಎಲ್ಲ ಒಂದಕ್ಕೆ ಹಾಕ್ಕೊತೀನಿ. ಹಾಕ್ಕೊಂಬಿಟ್ಟು ಇವಾಗ ಅದಕ್ಕೆ ಎರಡು ಸ್ಪೂನು ಇವಾಗ ಎರಡು ಸ್ಪೂನು ಧನಿಯಾ ಪೌಡರ್ ಹಾಕ್ಕೊತೀನಿ, ಎರಡು ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊತೀನಿ. ಎಲ್ಲ ಹಾಕ್ಕೊಂಬಿಟ್ಟು ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾಂಬಾರು ಇದು. ನೀವು ಮನೇಲಿ ಟ್ರೈ ಮಾಡಿ ಒಂದೆರಡು ಸಲ, ಚೆನ್ನಾಗಿರುತ್ತೆ. ಮುದ್ದೆಗೆ ಅನ್ನಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಬಿಟ್ಟು ರುಬ್ಕೊಂಬಿಡೋಣ ಬನ್ನಿ. ರುಬ್ತೀನಿ ಇವಾಗ ಹೋಗ್ಬಿಟ್ಟು. ರುಬ್ಬಾಗಿದೆ. ಇವಾಗ ಸೈಡ್ಗೆ ಎತ್ತಿಕೊಳ್ಳೋಣ ಇದನ್ನ. ಎತ್ತಿಕೊಂಬಿಟ್ಟು ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಬಿಟ್ಟಿದ್ದೀನಿ. ಕುಕ್ಕರ್ ಇಟ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾದಿದೆ. ಕಾದ ನಂತರ ಒಂದೆರಡು ಸಾಸಿವೆ ಹಾಕ್ತಾಯಿದ್ದೀನಿ. ಚಟಪಟ ಅನ್ನಲಿ ಸಾಸಿವೆ. ಅಂದ ನಂತರ ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗಲಿ. ಅದುವೇ ಫ್ರೈ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ. ನೀವು ಇದೇ ಥರ ಟ್ರೈ ಮಾಡಿ ಮನೇಲಿ, ನಾನು ಮಾಡಿರೋ ಥರನೇ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಇವಾಗ ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೇಕಾದ್ರೆ ಬದನೆಕಾಯಿ ಇದ್ದರೂ ತೊಗೊಂಡು ಹಾಕೊಬೋದು, ಚೆನ್ನಾಗಿರುತ್ತೆ ಟೇಸ್ಟು ಸಾಂಬಾರು. ಇವಾಗ ಕಾಳನ್ನೂ ಎಣ್ಣೆ ಜೊತೆ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಆಗಲಿ ಚೆನ್ನಾಗದು. ಆಮೇಲೆ ನಾವು ಮಸಾಲೆ ಎತ್ತಿಕೊಂಡಿರ್ತೀವಲ್ಲ ಅದನ್ನು ತೊಗೊಂಡು ಹಾಕಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ತೀನಿ. ಇವಾಗ ಹಾಕ್ಬಿಟ್ಟು ಒಂದೆರಡು ನಿಮಿಷ ಮಸಾಲೆನೂ ನೀಟಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಗೆ. ಮಧ್ಯಾಹ್ನ ಟೈಮ್ ನಾನು ಮಾಡಿ ಮುದ್ದೆ ಅನ್ನ ಮಾಡ್ತೀನಿ, ಎರಡೂ ಮಾಡ್ತೀನಿ. ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾದ್ರೆ ಇಡ್ಲಿಗೂ ಮಾಡ್ಕೋಬೋದು ಇದೇ ಥರ. ಇವಾಗ ಫ್ರೈ ಮಾಡಿದ್ದೀನಿ, ಫ್ರೈ ಆಗ್ತಾಯಿದೆ ಎಣ್ಣೆಯಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕಾಗುತ್ತೆ ಅಷ್ಟು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನನಗೆ ಎರಡು ಟೈಮ್ಗೆ ಆಗುತ್ತೆ, ಮಧ್ಯಾಹ್ನ ಸಾಯಂಕಾಲ ಎರಡು ಟೈಮ್ಗೂ ಆಗುತ್ತೆ ಇದು. ನನಗೆ ಇಷ್ಟು ಕ್ವಾಂಟಿಟಿ ಬೇಕು ಅಷ್ಟು ತೊಗೊಂಡಿದ್ದೀನಿ ನಾನು. ನೀರು ಹಾಕಿದ್ದೀನಿ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಳ್ಳಿ.
ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಉಪ್ಪು. ಇವಾಗ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ ಉಪ್ಪು. ಹಾಕಿದ ನಂತರ ತಿರುವಾಡಿ ತಿರುವಾಡಿಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ, ಮುಚ್ಚಾದ ನಂತರ ಒಂದು ಎರಡು ವಿಸಿಲ್ ಆಗಲಿ ಸಾಕು. ಹಸಿ ಕಾಳಲ್ವ, ನೆನೆಸಿರ್ತೀವಲ್ಲ, ಎರಡು ವಿಸಿಲ್ ಆದರೆ ಸಾಕದು. ಈಗ ಎರಡು ವಿಸಿಲ್ ಆಗಿದೆ, ಓಪನ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಸಾಂಬಾರು ನೋಡಿ, ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಇದೇ ಥರ ಟ್ರೈ ಮಾಡಿ, ನನ್ನ ಪೇಜು ಫಾಲೋ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ನನಗೆ ಯಾವಾಗಲೂ. ಅನ್ನದ ಜೊತೆ ಹಾಕ್ಕೊಂಡು ತಿನ್ಬೋದು, ಮುದ್ದೆ ಜೊತೆಯೂ ಹಾಕ್ಕೊಂಡು ತಿನ್ನಿ. Thank you so much.